ಈ ಉತ್ತರ ಕರ್ನಾಟಕದ ಜೀವನಾಡಿ ಆದಂಥ ಏನು ಕೃಷ್ಣಾ ನದಿಗೆ ಏನು ಏನು ಅಣೆಕಟ್ಟು ಇವತ್ತಿನ ದಿನ ನಾರಾಯಣಪುರ ಆಗಿರ್ಬೋದು ಮತ್ತು ಏನಪ್ಪ ಅಂದ್ರೆ ಆಲಿಮಟ್ಟಿ ಅಣೆಕಟ್ಟಿನ ಒಂದು ಮೂರನೇ ಹಂತದ ಕಾಮಗಾರಿ. ಆ ಕಾಮಗಾರಿಯಿಂದ ಇವತ್ತಿನ ದಿನ ಏನಪ್ಪ ಅಂತಂದ್ರೆ ರೈತರಿಗೆ ಸಾಕಷ್ಟು ಸುಮಾರು ನನಗನ್ಸಿ ಮಟ್ಟಿಗೆ ಏನಪ್ಪ ಅಂತಂದ್ರೆ ಹದಿನಾರು ಲಕ್ಷ ಅರವತ್ತೇಳು ಸಾವಿರ ಹೆಕ್ಟರ್ ಪ್ರದೇಶ ರೈತರಿಗೆ ಹೊಸದಾಗಿ ನೀರಾವರಿ ಕಲ್ಪಿಸ್ತಕ್ಕಂಥ ಒಂದು ವ್ಯವಸ್ಥೆ ಆಗ್ತಕ್ಕಂಥ ಮೂರನೇ ಹಂತದ ಕಾಮಗಾರಿ ಬಗ್ಗೆ ಅಧಿವೇಶನದಲ್ಲಿ ಏನಪ್ಪ ಅಂತಂದ್ರೆ ಮಾನ್ಯ ಮಾಜಿ ಕೇಂದ್ರ ಮಂತ್ರಿಗಳು ಮತ್ತು ಶಾಪೂರಿನ ಹಾಲಿ ಶಾಸಕರಾದಂಥ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಇವತ್ತಿನ ಈ ಈ ಉತ್ತರ ಕರ್ನಾಟಕ ಜೀವನಾಡಿ ಆದಂಥ ಒಂದು ನಾರಾಯಣಪುರ ಮತ್ತು ಆಲಿಮಟ್ಟಿ ಜಲಾಶಯ ನಿಂತೇನು ಅಚ್ಚುಕಟ್ಟು ಪ್ರದೇಶದ ನೀರಾವರಿ ರೈತರಿಗೆ ಅನುಕೂಲ ಆಗ್ಲಕತ್ತಾಳೆ ಅಂತಂದ್ರೆ ಇವತ್ತಿನ ದಿನ ಅವ್ರ ಕಾಮಗಾರಿ ಯಾವಾಗ ನೀವು ಫೈನಲ್ ಮಾಡ್ತೀರಿ, ಇರ್ತಕ್ಕಂಥ ಏನು ಭೂ ಪರಿಹಾರ, ಈಗೇನು ಮೊದಲು ಭೂಮಿ ಕಳ್ಕೊಂಡಂಥ ರೈತರಿಗೆ ಭೂ ಪರಿಹಾರ ನೀವು ಯಾವಾಗ ಕೊಡ್ತೀರಿ ಅನ್ನೋ ಮಾತನ್ನ ಇವತ್ತಿನ ದಿನ ಅಧಿವೇಶನದಲ್ಲಿ ಮಾನ್ಯ ಯತ್ನಾಳ್ ಸಾಹೇಬರು ಪ್ರಶ್ನೆ ಮಾಡಿದಾಗ ಮಾನ್ಯ ಡಿ ಕೆ she ಅವರು ಏನು ಮಾತಾಡ್ತಾರ, ಮಾನ್ಯ ರಾಜ್ಯದ ಉಪಮುಖ್ಯ ಮುಖ್ಯಮಂತ್ರಿಯವರು ಹೈಕೋರ್ಟ್ ಆದೇಶ ಒಂದು ದೊಡ್ಡ ಸ್ಕ್ಯಾಮ್ ಆಗಿದೆ ಅಂತೇಳಿ. ಇವತ್ತಿನ ದಿನ ನಾನು ಡಿ ಕೆ ಶಿವಕುಮಾರ್ ಅವರಿಗೆ ಏನಪ್ಪ ಅಂದ್ರೆ ಇವತ್ತಿನ ದಿನ ವಿನಂತಿನ ಮಾಡ್ಕೊತಿದ್ದೀನಿ, ಮಾನ್ಯ ಉಪಮುಖ್ಯಮಂತ್ರಿಯವರೇ ತಾವು ಮಲತಾಯಿ ಧೋರಣೆ ಮಾಡಬೇಡ್ರಿ. ಇವತ್ತಿನ ದಿನ ಏನಪ್ಪ ಅಂತಂದ್ರ ಆ ಉತ್ತರ ಕರ್ನಾಟಕ ದಕ್ಷಿಣ ಕರ್ನಾಟಕ ಎರಡೂ ನಾವು ವ್ಯತ್ಯಾಸನ ಕಂಡುಕೊಂಡ್ರೆ ತಾವೇನು ಇವತ್ತಿನ ದಿನ ದಕ್ಷಿಣ ಕರ್ನಾಟಕದಲ್ಲಿ ಏನು ಬಜೆಟ್ ಮಂಡನೆ ಮಾಡಿ ತಾವೇನು ಖರ್ಚು ಮಾಡ್ಲಾಕತ್ತೀರಿ, ನಮ್ಮ ನಾವು ಅದನ್ನು ಪ್ರಶ್ನೆ ಮಾಡೋದಿಲ್ಲ. ಇವತ್ತಿನ ದಿನ ನಮ್ಮ ಭಾಗದಾಗಿರ್ತಕ್ಕಂಥ ಇವತ್ತಿನ ದಿನ ನಮ್ಮಲ್ಲಿ ಈ ಮೂರನೇ ಹಂತದ ಕಾಮಗಾರಿ ನಿಂತು ಏನು ನಮಗೆ ಯಾವ ರೀತಿ ಅನುಕೂಲ ಆಗ್ತದ, ಯಾವ ರೀತಿ ರೈತರಿಗೆ ಯಾವ್ಯಾವ ಯೋಜನೆಗಳು ಬರ್ತಾವ ಅನ್ನೋದ್ರ ಬಗ್ಗೆ ಒಂದು ಮಾತು ಹೇಳ್ತೀನಿ. ಮುಳವಾಡಿ ಏತ ನೀರಾವರಿ, ಚಿಮ್ಮಲಗಿ ಏತ ನೀರಾವರಿ, ಇಂಡಿ ಏತ ನೀರಾವರಿ, ನಾರಾಯಣಪುರ ಬಲದಂಡೆ ಕಾಲುವೆ ವಿಸ್ತರಣೆ. ಇವತ್ತಿನ ದಿನ ನಾರಾಯಣಪುರ ಬಲದಂಡೆ ಕಾಲುವೆ ಇನ್ನೂ ವಿಸ್ತರಣೆ ಆಗಿಲ್ಲ, ಅಲ್ಲಿ ಸಾಕಷ್ಟು ಜನ ಕಾಲುವೆ ಆಗಿದೆ, ಆದ್ರೂ ನೀರು ಹರಿತಾ ಇಲ್ಲ. ಈ ಮೂರನೇ ಹಂತದ ಕಾಮಗಾರಿ ಪ್ರಾರಂಭ ಆದರೆ ಮಾತ್ರ ದೇವದುರ್ಗ ಮತ್ತು ರಾಯಚೂರು ಜಿಲ್ಲೆಯಲ್ಲಿ ಸಂಪೂರ್ಣ ನೀರಾವರಿ ಆಗ್ತಕ್ಕಂಥ ಒಂದು ವ್ಯವಸ್ಥೆ. ಇವತ್ತು ಕೊಪ್ಪಳ ಏತ ನೀರಾವರಿ ಯೋಜನೆ, ಹನಿ ನೀರಾವರಿ ಯೋಜನೆ ಕೂಡ ಇವತ್ತಿನ ದಿನ ಬರಗಾಲ ಪರ ಪರಿಸ್ಥಿತಿಯಲ್ಲಿ ಇರ್ತಕ್ಕಂಥ ಕೊಪ್ಪಳ ಜಿಲ್ಲೆಯು ಕೂಡ ನೀರು ಹರಿತಕ್ಕಂಥದ್ದು. ಇವತ್ತಿನ ದಿನ ಮಲ್ಲಾಬಾದ್ ಏತ ನೀರಾವರಿ, ಜೇವರ್ಗಿ ತಾಲೂಕು ಯಡ್ರಾಮಿ ತಾಲೂಕಿನಲ್ಲಿ ಇರ್ತಕ್ಕಂಥ ಮಲ್ಲಾಬಾದ್ ಏತ ನೀರಾವರಿ ಸಾಕಷ್ಟು ಹೋರಾಟದ ಮುಖಾಂತರ ಆ ಈ ನೀರಾವರಿ ಮಲ್ಲಾಬಾದ್ ಏತ ನೀರಾವರಿ ಅಪ್ರೂವಲ್ ಆಗಿದ್ದು, ಅಲ್ಲಿನೂ ಕೂಡ ಸಂಪೂರ್ಣವಾಗಿ ಕಾಮಗಾರಿಯಾಗಿ ಇವತ್ತಿನ ದಿನ ಕಾಲುವೆಯ ಸಿದ್ಧತೆಯಲ್ಲಿದೆ, ಕಾಲುವೆ ಸಿದ್ಧತೆ ಆಗಿದೆ. ಆದ್ರೂ ಕೂಡ ಅಲ್ಲಿ ನೀರು ಹರಿಲಾರ್ದ ಅಂದ್ರೇನು ಇವತ್ತಿನ ದಿನ ಮೂರನೇ ಹಂತದ ಕಾಮಗಾರಿ ಮೂರನೇ ಹಂತದ ಕಾಮಗಾರಿ ಸಂಪೂರ್ಣ ಆದ್ಮೇಲೆನೆ ನೀರು ಹರಿಬೇಕಂತೇಳಿ ಏನು ಸುಪ್ರೀಂ ಕೋರ್ಟ್ ಆದೇಶದ, ಅದಕ್ಕೆ ತಾವೆಲ್ಲರೂ ಅಣಿ ಮಾಡಿ ಕೊಡ್ಬೇಕು. ಇವತ್ತಿನ ದಿನ ರಾಜ್ಯದ ಏನು ಡಿ ಕೆ ಶಿವಕುಮಾರ್ ಅವರು ಇವತ್ತಿನ ದಿನ ಆ ಹೈಕೋರ್ಟ್ ಆದೇಶನ ಪಾಲನೆ ಮಾಡ್ರಿ, ಇಲ್ಲಪ್ಪ ಅಂತಂದ್ರೆ ರಾಜ್ಯದಲ್ಲಿ ರಾಜ್ಯದ ಮುಖ್ಯಮಂತ್ರಿಗಳು ಏನು ಆದೇಶ ಮಾಡ್ಯಾರ, ಸುಮಾರು ಏನು ಹೈಕೋರ್ಟ್ ಆದೇಶನ ಹೊರತುಪಡಿಸಿ ರೈತರು ಏನು ಕಮಿಟ್ಮೆಂಟಿಗೆ ಒಪ್ಲಕತ್ತಾರ. ಸುಮಾರು ಒಂಬತ್ತು ಹತ್ತು ಎರಡ್ ಸಾವಿರದ ಇಪ್ಪತ್ತೈದರ ಏನು ಸರ್ಕಾರ ಏನು ಆದೇಶ ಮಾಡ್ಯದ, ಆ ಆದೇಶ ಪ್ರಕಾರ ರೈತರು ಏನಪ್ಪ ಅಂತಂದ್ರೆ ಇವತ್ತಿನ ದಿನ ಭೂಮಿ ಕಳ್ಕೊಂಡಂತ ರೈತರಿಗೆ ಪರಿಹಾರ ಕೊಡ್ತಕ್ಕಂಥ ವ್ಯವಸ್ಥೆ ಮಾಡಬೇಕು. ತಾವು ಕೇಂದ್ರ ನಿಂತರ್ತಿರೋ ಏನು ರಾಜ್ಯದ ಬಜೆಟ್ನಲ್ಲಿ ತಾವು ಯಾವ ರೀತಿ ಸಂಗ್ರಹ ಮಾಡಿ ಈ ಭಾಗದ ರೈತರಿಗೆ ನೀರಾವರಿ ಸವಲತ್ತು ಮಾಡಿಕೊಡ್ತೀರೋ ಅನ್ನೋದ್ರ ಬಗ್ಗೆ ತಮಗೆ ನಾವು ವಿನಂತಿನ ಮಾಡ್ಕೊತಾ ಇದೀವಿ. ಇವತ್ತಿನ ದಿನ ಏನಪ್ಪ ಅಂತಂದ್ರ ಈ ನಾರಾಯಣಪುರ ಬಲದಂಡೆ ಕಾಲುವೆ, ರಾಂಪುರ ಏತ ನೀರಾವರಿ, ಮಲ್ಲಾಬಾದ್, ಕೊಪ್ಪಳ, ಅರ್ಕಲ್ ಏತ ನೀರಾವರಿ, ಭೀಮಾ ಪ್ಲ್ಯಾಂಕ್. ಇವತ್ತಿನ ಭೀಮಾ ಪ್ಲ್ಯಾಂಕ್ನು ಕೂಡ ಸಂಪೂರ್ಣ ಕಾಲುವೆ ಸಂಪೂರ್ಣ ಕಾಲುವೆ ಆದ್ರೂ ಕೂಡ ಇವತ್ತಿನ ದಿನ ನೀರು ಹರಿತಾ ಇಲ್ಲ. ಇದು ಸಾಕಷ್ಟು ರೈತರಿಗೆ ತೊಂದರೆ ಆಗ್ಲಕತ್ತದ ಅನ್ನೋ ಮಾತನ್ನ ನಾನು ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೀನಿ. ಸುಮಾರು ಏನಪ್ಪಾ ಅಂದ್ರೆ ಐದು ಲಕ್ಷದ ತೊಂಬತ್ನಾಲ್ಕು ಸಾವಿರ ಹೆಕ್ಟರ್ ಪ್ರದೇಶಕ್ಕೆ ಏನಪ್ಪಾ ಅಂತಂದ್ರ ನೀರಾವರಿ ಕಲ್ಪಿಸ್ತಕ್ಕಂಥ ಒಂದು ವ್ಯವಸ್ಥೆ ಆಗ್ತದ. ತಾವೇ ಈ ಭಾಗದ ರೈತರ ಒಂದು ಕಷ್ಟವನ್ನ ಅರ್ಥಕೊಂಡು ಮಾನ್ಯ ಡಿ ಕೆ ಶಿವಕುಮಾರ್ ಅವರು ತಾವು ಮೃದು ಸ್ವಭಾವದ ವ್ಯಕ್ತಿಗಳು, ಕಷ್ಟನ ಅರ್ಥಕೊಳ್ತೀರಿ ಅನ್ನೋ ಒಂದು ಮಾತನ್ನ ನಾ ಇವತ್ತಿನ ದಿನ ಈ ಮಾಧ್ಯಮದ ಮುಖಾಂತರ ತಮಗೆ ತಿಳಿಪಡ್ಲಕ್ಕ ಇಷ್ಟಪಡ್ತೀನಿ. ತಾವೇನಪ್ಪ ಅಂತಂದ್ರ ಮಾನ್ಯ ಮಾಜಿ ಮಂತ್ರಿಗಳು, ಕೇಂದ್ರ ಮಾಜಿ ಮಂತ್ರಿಗಳು ಏನು ಪ್ರಸ್ತಾವ ಮಾಡಿದ್ದಾರೆ ಅದ್ರ ಬಗ್ಗೆ ತಾವು ಸಮಂಜಸವಾದಂಥ ಉತ್ತರನ ಕೊಟ್ಟು ಅದಕ್ಕೇನಪ್ಪ ಅಂದ್ರೆ ಅವ್ರು ಇಟ್ಟಂತ ಬೇಡಿಕೆಯನ್ನ ಈಡೇರಿಸ್ತಕ್ಕಂಥ ಒಂದು ಕೆಲಸ ತಾವು ರಾಜ್ಯದ ಜನತೆಗೋಸ್ಕರ, ಉತ್ತರ ಕರ್ನಾಟಕದ ಜನತೆ ಕೊಡಗ ಇಲ್ಲಿನೂ ಕೂಡ ನಾವೇನಪ್ಪ ಅಂದ್ರ ಕಾಂಗ್ರೆಸ್ ಅಭ್ಯರ್ಥಿಗಳನ್ನ ಎಮ್ ಎಲ್ ಎ ಆಗಿ ಆರಿಸ್ತಂದಕ್ಕೆ ನೀವು ಸರ್ಕಾರನ ರಚನೆ ಮಾಡ್ಲಕ್ಕೆ ಸಾಧ್ಯ ಆಗ್ಯದ. ಇವತ್ತಿನ ದಿನ ತಮ್ಮ ಸರ್ಕಾರ ರಚನೆಗೂ ಕೂಡ ಉತ್ತರ ಕರ್ನಾಟಕ ತಮಗ ಸಹಾಯ ಮಾಡ್ಯದ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ನಾ ಏನಪ್ಪ ಅಂತಂದ್ರ ನೀವು ಏನಪ್ಪ ಅಂದ್ರೆ ಇವತ್ತಿನ ದಿನ ನಾರಾಯಣ ಆಲಿಮಟ್ಟಿ ಜಲಾಶಯ ಮೂರನೇ ಹಂತದ ಕಾಮಗಾರಿನ ತಾವೇನಪ್ಪ ಅಂತಂದ್ರ ಪ್ರಾರಂಭ ಮಾಡ್ಲಕ್ಕ ಅಣಿ ಮಾಡಿಕೊಡ್ಬೇಕು ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಮಾಧ್ಯಮದ ಮುಖಾಂತರ ಹೇಳಕ್ಕೆ ಇಷ್ಟಪಡ್ತೀನಿ.